ಆಲ್ಮೋಸ್ಟ್ ಒಬ್ಬರಲ್ಲ ಒಬ್ಬರು ಈ ಬಿ ಪಿ ಶುಗರ್ಗೆ ತುತ್ತಾಗಿರ್ತಾರೆ. ಈ ಬ್ಲಡ್ ಪ್ರೆಷರ್ನಲ್ಲಿ ಮೆಡಿಸಿನ್ ತೊಗೊಳ್ತಾ ಇದ್ದೀವಿ ಸರ್, ಏನು ತೊಗೊಂಡ್ರು ನನಗೆ ಬಿ ಪಿ ಕಂಟ್ರೋಲ್ ಆಗ್ತಾ ಇಲ್ಲ. ಫಿಫ್ಟಿ ಬೈ ಏಯ್ಟಿಂದ up to one forty by ninety and minimum ಲೆವೆಲಿಗೆ ಬಂದಾಗ ಅದು one nought five or one nought six ಅಥವಾ one ten one nought one nought six by ಅದು ಗ್ಲಾಸ್ ಕುಡಿತಾ ಹೋದರೆ ಬಿ ಪಿ ರೆಡ್ಯೂಸ್ ಆಗ್ತಾ ಹೋಗುತ್ತೆ. ತಿರುಳೆಲ್ಲ ತೆಗೆದ್ಬಿಟ್ಟು ಮಿಕ್ಸಿ ಆಡಿಸ್ಬಿಟ್ಟು ನೀರು ಹಾಕ್ಬೇಡ್ರಿ, ನೀರು ಹಾಕ್ಲಿ ಮಿಕ್ಸಿ ಆಡಿಸ್ಬಿಟ್ಟು ರಸ ಕುಡಿ. ನಾರ್ಮಲ್ ಮಾಡ್ಕೋಬೇಕು ಅಂದರೆ ನಾಲ್ಕು ದಿನಗಳಿಗೆ ಒಮ್ಮೆ ಅದನ್ನು ಬಳಸ್ಕೊಡಿ. ಸಿಕ್ಸ್ಟಿ ತೌಸಂಡ್ I you ಇರ್ತಕ್ಕಂಥ dosage, not more than that. ಬೆರಳಿನ ತುದಿಯನ್ನು ಮಧ್ಯ ಬೆರಳಿನ ತುದಿಗೆ ಮತ್ತು ಉಂಗುರದ ಬೆರಳಿನ ತುದಿಗೆ ಸುಮಾರು ಒಂದು ನಾ ಮುನ್ನೂರು ಎಮ್ ಎಲ್ ಅಷ್ಟು ನೀರಿಗೆ ಹಾಕಿ ಅದು ಬಾಯ್ಲ್ ಆಗಿ ಬಾಯ್ಲ್ ಆಗಿ ಹಂಡ್ರೆಡ್ ಎಮ್ ಎಲ್ ಆಗಲಿ. ಹಂಡ್ರೆಡ್ ಎಮ್ ಎಲ್ ಆದಮೇಲೆ ಅದನ್ನ ಬೆಳಿಗ್ಗೆ ಸಾಯಂಕಾಲ ಎರಡೊತ್ತು ಅದನ್ನು ಒಂದು ಚೂರ್ಣವನ್ನು ಮಾಡ್ಕೊಂಡ್ರೆ ಪೌಡರನ್ನು ಶುದ್ಧಿ ಮಾಡಿ ಒಣಗಿಸ್ಕೊಂಡು ಒಮ್ಮೆ ಹಾಲಲ್ಲಿ ಕುದಿಸ್ಕೊಂಡು ಮತ್ತು ಅದನ್ನು ಡ್ರೈ ಮಾಡಿಕೊಂಡು ಒಣಗಿಸ್ಕೊಂಡು ಪೌಡರ್ ಮಾಡಿಕೊಂಡು ಬಳಸ್ಕೊಬೋದು. ಸಿದ ವಿಧಾನ ಪಂಚಗವ್ಯ ಸ್ಟೋರ್ಸ್ಗಳಲ್ಲಿ ಸಿಗುತ್ತೆ. ಇಲ್ಲ ಆಲ್ಮೋಸ್ಟ್ ಈಗೇನು ಎಲ್ಲ ಆಯುರ್ವೇದಿಕ್ ಮೆಡಿಕಲ್ಸ್ಗಳಲ್ಲೂ ಪತಂಜಲಿ ಮೆಡಿಕಲ್ಸ್ ತುಂಬ ಮೆಡಿಕಲ್ಸು ಇಲ್ಲ ಪಂಚಾರಿ ಅಂಗಡಿಗಳಲ್ಲೂ ಇಡ್ತಾ ಇದ್ದಾರೆ ಗೋ ಅಂತಕ್ಕಂಥದ್ದು. ಟ್ಯಾಬ್ಲೆಟ್ ಇಲ್ಲ ನೀವು ಮಾಡಲು ಮಾಡ್ಕೋಬೋದು, ಇಲ್ಲ ರೆಡಿ ಕೂಡ ಅವೈಲಬಲ್ ಇದೆ, ಬಳಸ್ರಿ, ಡೆಫಿನೆಟ್ಲಿ ರೆಡ್ಯೂಸ್ ಆಗುತ್ತೆ. ಅಕಸ್ಮಾತ್ ರೆಡ್ಯೂಸ್ ಅಂದ್ರೆ ಬ್ಲಡ್ ಪ್ರೆಷರ್ ಪ್ರೆಸೆಂಟ್ ಸರ್ವೇ ಸಾಮಾನ್ಯವಾಗಿ ಈ ಶುಗರು ಬಿ ಪಿ ಎಲ್ಲ ಒಂದು ಅಣ್ಣ ತಮ್ಮದ ರೀತಿಯಲ್ಲಿ ಬರ್ತಾ ಇದೆ. ಪ್ರತಿ ಮನೆಯಲ್ಲೂ ಆಲ್ಮೋಸ್ಟ್ ಒಬ್ಬರಲ್ಲ ಒಬ್ಬರು ಈ ಬಿ ಪಿ ಶುಗರ್ಗೆ ತುತ್ತಾಗಿರ್ತಾರೆ. ಈ ಬ್ಲಡ್ ಪ್ರೆಷರ್ನಲ್ಲಿ ನಾವು ಎಷ್ಟೇ ಮೆಡಿಸಿನ್ ತೊಗೊಳ್ತಾ ಇದ್ದೀವಿ ಸರ್, ಏನು ತೊಗೊಂಡ್ರು ನನಗೆ ಬಿ ಪಿ ಕಂಟ್ರೋಲ್ ಆಗ್ತಾ ಇಲ್ಲ, ಒನ್ ಟ್ವೆಂಟಿ ಬೈ ಏಯ್ಟಿ ಅಂತಕ್ಕಂಥದ್ದು ಏನು ನಾರ್ಮಲ್ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಅಪ್ಪರ್ ಅಪ್ಪರ್ ಸೈಡ್ ಬಂದು ಫಸ್ಟ್ ಬಿ ಪಿನ ಅರ್ಥ ಮಾಡ್ಕೊಳ್ಳಿ. ಅಪ್ಪರ್ ಸೈಡ್ ರೇಷಿಯೋ ಏನಿದೆ up to one forty by ninety nine five ತನಕ ನಾರ್ಮಲ್ಲೇ. ನೀವು ಆಹಾರದಲ್ಲಿ ಸರಿ ಮಾಡ್ಕೊಬೋದು, ಏನೂ ಇಶ್ಯೂಸ್ ಇಲ್ಲ. ಒನ್ ಫಾರ್ಟಿ ಬೈ ನೈಂಟಿವರೆಗೂ ಪೂರ್ತಿ ನಾರ್ಮಲ್, ಅದು ಫುಲ್ಲಿ ನಾರ್ಮಲ್, ಏನು ತಲೆ ಕೆಡಿಸ್ಕೊಳ್ಬೇಡ್ರಿ. ಸ್ವಲ್ಪ ಇನ್ನು ಸೊ ಒನ್ ಫಾರ್ಟಿ ನೈಂಟಿ cross ಆಗಿ ಸ್ವಲ್ಪ ಹೋಗ್ತಿದೆ ಅಂದರೆ up one fifty one sixty ತನಕ ಒನ್ ಫಿಫ್ಟಿ ಸರೌಂಡಿಂಗ್ ತನಕನೂ ಸ್ವಲ್ಪ ನೀವು ಅದನ್ನು ಸ್ವಲ್ಪ ಸೀರಿಯಸ್ ಆಗಿ ತೊಗೊಂಡು ಕೇರ್ ಮಾಡ್ಕೊಬೇಕು ಅಂತ ಅಷ್ಟೆ. ಮಿನಿಮಮ್ ಏನಿದೆ ಒನ್ ಟ್ವೆಂಟಿ ಬೈ ಏಯ್ಟಿಂದ up to one forty by ninety and minimum ಲೆವೆಲಿಗೆ ಬಂದಾಗ ಅದು one nought five or one nought six ಅಥವಾ one ten one nought one nought six by sixty five ತನಕನೂ ಸಿಕ್ಸ್ಟಿ ಫೈವ್ ಆರ್ ಸೆವೆಂಟಿ ತನಕನೂ ನಾರ್ಮಲ್ ಆಗಿ ಕನ್ಸಿಡರ್ ಮಾಡ್ಬೋದು. ಅದೇನೂ ಅಲ್ಲ. ಸ್ವಲ್ಪ ಅದಕ್ಕಿಂತ ಏನಾದ್ರು ಒಂದು ಸ್ವಲ್ಪ ಈಚೆ ಆಚೆ ಬಂದಾಗ ಮಾತ್ರ ನಮಗೆ ಲೋ ಬಿ ಪಿ ಅಥವಾ ಹೈ ಬಿ ಪಿ ಅಂತ ಕನ್ಸಿಡರ್ ಮಾಡ್ಕೊಳ್ರಿ. ಎಕ್ಸಾಕ್ಟ್ ಒನ್ ಟ್ವೆಂಟಿ ಬೈ ಏಯ್ಟಿಗೆ ನನಗೆ ಅಯ್ಯೋ ಒನ್ ತರ್ಟಿ ಬೈ ನೈಂಟಿ ಆಗ್ಬಿಡ್ತು ನಂಗೆ ಬಿ ಪಿ ಬಂತು ಕನ್ಸಿಡರ್ ಮಾಡಿಬಿಡ್ರಿ. ಹಾಂ, up to one forty by ninety ತನಕ ನಾರ್ಮಲ್ಲೇ. ಸ್ವಲ್ಪ ಏಜ್ಡ್ ಇದ್ದೀರಿ ಅಂತ ಆದರೆ ಸಿಕ್ಸ್ಟಿ ಪ್ಲಸ್ ಇರುವವ್ರಿಗೆ ಅದು ಒನ್ ಫಾರ್ಟಿ ಇರೋದು one fifty one fifty five one sixty by ninety five ninety eight ತನಕನೂ ನಾರ್ಮಲ್ ಅಂತಲೇ according to the age consideration ಮಾಡಬೇಕಾಗುತ್ತೆ. ಎಕ್ಸ್ ಬಿ ಪಿ ಫ್ಲಕ್ಚುಯೇಷನ್ ಆಗಿಲ್ಲ ಆಗ್ತಿಲ್ಲ ಅಂದ್ರೆ ಅವ್ನು ಮನುಷ್ಯನೇ ಇಲ್ಲ ಅಂತ. ಯಾಕಂದರೆ ಹಾರ್ಟ್ ಫ್ಲಕ್ಚುಯೇಷನ್ ಆದರೆ B P blood pressure fluctuation ಆಗೇ ಆಗುತ್ತೆ, ಕಾಮನ್ ಅದು. ಓಕೆ, ಸೊ ಯಾವುದೇ ಅನ್ಹೆಲ್ತಿ ಕಂಡೀಷನ್ಗೆ ಹೆಲ್ತಿ ಲೈಫ್ ಸ್ಟೈಲ್ ಫಾಲೋ ಮಾಡಲೇಬೇಕು, ಅದು ಒಂದು, ಅದನ್ನು ಆಲ್ರೆಡಿ ಹೇಳಿದೆ. ಎರಡನೇದು, ಡೈರೆಕ್ಟ್ ಬಿ ಪಿಗೆ ನ್ಯಾಚುರಲಿ ಏನು ಮಾಡ್ಕೊಳ್ಬಹುದು ಅಂತ ಅಂದರೆ,
ಹ್ಮ್
ಈ ಜಂಕ್ ಫುಡ್ ಇವೆಲ್ಲವನ್ನು ಬಂದ್ ಮಾಡೋದ್ರ ಜೊತೆಗೆ, ಹಾಲು, ಮೀನು, ಮೊಟ್ಟೆ, ಮಾಂಸ, ಟೀ, ಕಾಫಿ, ಮೈದಾ, ಗೋಧಿ ಇವೆಲ್ಲವನ್ನು ಸ್ಟಾಪ್ ಮಾಡೋದ್ರ ಜೊತೆಗೆ ಏನು ಮಾಡಬಹುದು? ಬೂದುಗುಂಬಳಕಾಯಿ. ಏನು ಬೂದುಗುಂಬಳ ಅಂತ ನೀವೇನು ಕಟ್ತೀರಿ ದೃಷ್ಟಿ ತೆಗಿಲಿಕ್ಕೆ, ಆ ಬೂದುಗುಂಬಳ ರಿಚ್ ಇನ್ ಆಲ್ಕಲೈನ್.
ಹ್ಮ್
ಆ ಬೂದುಗುಂಬಳದ ರಸವನ್ನು ಬೆಳಿಗ್ಗೆ ಸಾಯಂಕಾಲ ಒಂದೊಂದು ಗ್ಲಾಸ್ ಕುಡಿತಾ ಹೋದರೆ ಬಿ ಪಿ ರೆಡ್ಯೂಸ್ ಆಗ್ತಾ ಹೋಗುತ್ತೆ. ತಿರುಳೆಲ್ಲ ತೆಗೆದ್ಬಿಟ್ಟು ಮಿಕ್ಸಿ ಆಡಿಸ್ಬಿಟ್ಟು ನೀರು ಹಾಕ್ಬೇಡ್ರಿ, ನೀರು ಹಾಕ್ಲಿ ಮಿಕ್ಸಿ ಆಡಿಸ್ಬಿಟ್ಟು ರಸ ಕುಡಿ.
ಹ್ಮ್
ಸ್ವಲ್ಪ ಕೋಲ್ಡ್ ಜಾಸ್ತಿ ಆಗ್ತಾಯಿದೆ ಅಥವಾ ವೀಸಿಂಗ್ ಪಾಸಿಂಗ್ ಇದೆ, ಅದಕ್ಕೆ ಪೆಪ್ಪರ್ ಎಲ್ಲ ಚೆನ್ನಾಗಿ ಬಳಸ್ರಿ. ಪೆಪ್ಪರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿಬೋದು. ಯಾರಿಗೆ ಕೋಲ್ಡ್ ಆಗ್ತಕ್ಕಂಥವ್ರಿಗೆ, ಅದು ಹೊರತುಪಡಿಸಿ ಬೇರೆ ಯಾರು ಬಳಸಂಗಿಲ್ಲ.
ಹ್ಮ್
ನಾರ್ಮಲ್ ಹಾಗೆ ಕುಡಿಬೇಕು, ರಾ ಕುಡಿಬೇಕು. ಸರ್ ಇಲ್ಲ ನಂಗೆ ಇದನ್ನು ಮಾಡಿದ್ರೂ ಕಮ್ಮಿ ಆಗ್ತಾ ಇಲ್ಲ ಅಂತ ಅಂದರೆ ಊಟದಲ್ಲಿ ಏನು ಮಾಡಿ, ಇದ್ರ ಜೊತೆಗೆ ಊಟದಲ್ಲಿ ಏನು ಮಾಡಬೇಕು, ಬೆಳಿಗ್ಗೆ ಎರಡರಿಂದ ಮೂರು ಪೀಸು ಬೆಳ್ಳುಳ್ಳಿ, ಮೂರು ಗೆಡ್ಡೆ ಅಲ್ಲ, ಮೂರು ಎಸಳು, ಮೂರು ಪೀಸು, ಒಂದು ಗೆಡ್ಡೆಯಲ್ಲಿ ಒಂದು ಎರಡು ಮೂರು ಎಸಳು ಅಥವಾ ಎರಡು ಮೂರು ಪೀಸ್ನಷ್ಟು ಬೆಳ್ಳುಳ್ಳಿ ಅಂತ ಸಿಪ್ಪೆ ತೆಗೆದು ಊಟದ ಜೊತೆ ಬೆಳೆ ಮಧ್ಯಾಹ್ನ ಊಟದ ಜೊತೆ ಸಾಯಂಕಾಲ ಊಟದ ಜೊತೆ ಒಂದು ಎರಡು ಎರಡು ಮೂರು ಮೂರು ಹೆಸಳಷ್ಟು ಬಳಸ್ರಿ.
ಹ್ಮ್
ಒಳಗಡೆ ಆರ್ಟರೀಸ್ನಲ್ಲಿ ಏನಾದರೂ ಬ್ಲಾಕೇಜಸ್ ಆಗಿ ಪಂಪಿಂಗ್ ಮೆಕ್ಯಾನಿಸಮ್ ಇಂಬ್ಯಾಲೆನ್ಸ್ ಆಗಿ ಬ್ಲಡ್ ಪ್ರೆಷರ್ ವೇರಿಯೇಷನ್ ಆಗ್ತಾ ಇದ್ದರೆ ಆರ್ಟರೀಸ್ಗಳನ್ನ ಕ್ಲೀನ್ ಮಾಡಲಿಕ್ಕೆ ಅಥವಾ ಕೊಲೆಸ್ಟ್ರಾಲನ್ನು ರೆಡ್ಯೂಸ್ ಮಾಡಲಿಕ್ಕೆ ನಿಮ್ಗೆ ಹೆಲ್ಪ್ ಮಾಡಿ ನಾರ್ಮಲ್ ಮಾಡುತ್ತೆ ಒಂದು.
ಹ್ಮ್
ಮತ್ತು ಇದಲ್ದಲೆ ನಿಮಗೇನಾದರೂ ಆರ್ಟ್ರೀಸ್ ಎಲಾಸ್ಟಿಕ್ ಎಲಾಸ್ಟಿಸಿಟಿ ಆರ್ಟ್ರೀಸ್ನ ಎಲಾಸ್ಟಿಸಿಟಿಯಲ್ಲಿ ಫ್ಲಕ್ಚುಯೇಷನ್ ಆಗಿ ಸ್ವಲ್ಪ ಹಾರ್ಡನಿಂಗ್ ಆಗಿ ಏನಾದರೂ ಆಗ್ತಾ ಇದ್ದರೆ ಏನು ಮಾಡ್ಬೋದು ಅಂತಂದರೆ ವಿಟಮಿನ್ ಡಿ ತ್ರೀ ಸಪ್ಲಿಮೆಂಟ್ಸ್ಗಳು ನಿಮ್ಮ ಆಲ್ಮೋಸ್ಟ್ ಎಲ್ಲ ಕಡೆ ಮೆಡಿಕಲ್ಸ್ಗಳಲ್ಲಿ ಸಿಗುತ್ತಪ್ಪ.
ಹ್ಮ್
ವಿಟಮಿನ್ ಡಿ ತ್ರೀ ಸಪ್ಲಿಮೆಂಟ್ ಏನು ಮಾಡುತ್ತೆ? Elasticity of the nervous system and the ಆರ್ಟ್ರೀಸ್ಗಳನ್ನು maintain ಮಾಡುತ್ತೆ, ಎಲಾಸ್ಟಿಸಿಟಿಯನ್ನು ಮೇಂಟೈನ್ ಮಾಡುತ್ತೆ.
ಹ್ಮ್
ಸ್ಟಿಫ್ ಆಗಿದ್ದರೆ ಒಳಗಡೆ ಏನಾಗ್ತದೆ, ಹಂಗೆ ಕೊರೋಷನ್ ಆಗಿ ಆಗಿ ಡೆವಲಪ್ ಆಗಿರುತ್ತೆ. ಸ್ವಲ್ಪ ಅದು ಸ್ವಲ್ಪ ಫೋರ್ಸ್ ಆಗಿರ್ದಿದ್ದು ಸ್ವಲ್ಪ ಎಲಾಸ್ಟಿಕ್ ಆಗುತ್ತೆ, ಕಾಂಟ್ರಾಕ್ಟ್ ಆಗುತ್ತೆ ಅಂತ ಆ ಬಾಡಿ ಅಡ್ಜಸ್ಟ್ ಮಾಡ್ಕೊಳುತ್ತೆ. ತುಂಬ ಸೀರಿಯಸ್ ಫ್ಲಕ್ಚುಯೇಷನ್ಸ್ ಆಗಲ್ಲ ಬಿ ಪಿ.
ಹ್ಮ್
ಅದನ್ನು ಮಾಡ ವಿಟಮಿನ್ ಡಿ ತ್ರೀ ಸಪ್ಲಿಮೆಂಟನ್ನು ಆ್ಯಕ್ಚುಲಿ ವೀಕ್ಲಿ ಒನ್ಸ್ ಅಂತ ನಾವು ಡಾಕ್ಟರ್ಸ್ ಪ್ರಿಸ್ಕ್ರೈಬ್ ಮಾಡ್ತೀವಿ. ನಿಮ್ಮಲ್ಲಿ ಈ ಎಲಾಸ್ಟಿಸಿಟಿಯನ್ನು ನಾರ್ಮಲ್ ಮಾಡ್ಕೋಬೇಕು ಅಂದರೆ ನಾಲ್ಕು ದಿನಗಳಿಗೆ ಒಮ್ಮೆ ಅದನ್ನು ಬಳಸ್ಕೊಡಿ. ಸಿಕ್ಸ್ಟಿ ತೌಸಂಡ್ I you ಇರ್ತಕ್ಕಂಥ dosage, not more than that, only sixty thousand I U for four ಡೇಸ್ನಲ್ಲಿ ಬಳಸದ್ದೇ ಆದಲ್ಲಿ ಸೈಡ್ ಎಫೆಕ್ಟ್ ಏನಾಗಲ್ಲ.
ಹ್ಮ್
ವಿಟಮಿನ್ ಡಿ ತ್ರೀ ಅಂತ ಕರೀತಾರೆ, but it's actually D three is an hormone, vitamin ಅಂತ ಕರೀತಕ್ಕಂಥ. ಓಕೆ, ಪರವಾಗಿಲ್ಲ. ಸಿಕ್ಸ್ಟಿ ತೌಸಂಡ್ I you ಇರ್ತಕ್ಕಂಥ ನಾಲ್ಕು ಫೋರ್ ಡೇಸ್ ಒಂದು ಬಳಸಿದ್ರೆ one month, one and half month, two ಮಂತ್ವರೆಗೂ ಬಳಸಿದ್ರೆ ಎಲಾಸ್ಟಿಸಿಟಿ ಡೆವಲಪ್ ಆಗುತ್ತೆ ಬಾಡಿನಲ್ಲಿ, ಮತ್ತು ಬಾಡಿ ಮೆಟಬಾಲಿಸಮ್ ಅದ್ಭುತವಾಗಿ ಡಿ ತ್ರೀ ಚೇಂಜ್ ಮಾಡುತ್ತೆ.
ಹ್ಮ್
ಜೊತೆಗೆ ಬಿಸಿಲು ತೊಗೊಳ್ತಕ್ಕಂಥದ್ದೆಲ್ಲ ಮಾಡಬೇಕು. ಅದರ ಜೊತೆಗೆ ಮಿನಿಮಮ್ ಲೆವೆಲಲ್ಲಿ ಬಿ ಪಿ ಸ್ವಲ್ಪ ಸ್ಲೈಟ್ಲಿ ಹಾರ್ಟ್ ಬ್ಲಾಕೇಜಸ್ ಏನಾದರೂ ಇದ್ದರೆ ಅಪಾನ ವಾಯು ಮುದ್ರಾ ಅಂತ ಕರಿತೀವಿ. ವಾಯು ಮುದ್ರ ಅಲ್ಲ, ಅಪಾನ ವಾಯು ಮುದ್ರಾ. ಅದಕ್ಕೆ ಇನ್ನೊಂದು ಹೆಸರು ಮಹಾಮೃತ್ಯುಂಜಯ ಮುದ್ರಾ ಅಂತ. ಬೆಳಿಗ್ಗೆ ಮುಕ್ಕಾಲು ಗಂಟೆ, ಸಾಯಂಕಾಲ ಮುಕ್ಕಾಲು ಗಂಟೆ ಕಂಪಲ್ಸರಿ ಮಾಡಬೇಕು. ಮಾಡಿದ್ರೆ ನಿಮಗೆ ರಿಸಲ್ಟ್ಸ್ ಡೆಫಿನೆಟ್ಲಿ ಬರುತ್ತೆ. ಹಾರ್ಟ್ ಬ್ಲಾಕೇಜಸ್ ಕೂಡ ರೆಡ್ಯೂಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. Zero side effects, anybody can do. ಏನು ಮಾಡಬೇಕು? ಈ ಹೆಬ್ಬೆರಳೇನಿದೆ, ಈ ಹೆಬ್ಬೆರಳಿನ ಬುಡಕ್ಕೆ ಈ ತೋರು ಬೆರಳನ್ನು ಮಡಚಬೇಕು. ಹೆಬ್ಬೆರಳಿನ ಬುಡಕ್ಕೆ ಈ ಇಂಡೆಕ್ಸ್ ಫಿಂಗರನ್ನು ಟಚ್ ಮಾಡಿ ಈ ಹೆಬ್ಬೆರಳಿನ ತುದಿಯನ್ನು ಮಧ್ಯ ಬೆರಳಿನ ತುದಿಗೆ ಮತ್ತು ಉಂಗುರದ ಬೆರಳಿನ ತುದಿಗೆ ಟಚ್ ಮಾಡಬೇಕು. ಕಿರುಬೆರಳು ಹೀಗೆ ಸ್ಟ್ರೈಟ್ ಇರಬೇಕು. ಹೀಗೆ ಇಟ್ಕೊಂಡ್ರೆ ಇದನ್ನ ಅಪಾನವಾಯು ಮುದ್ರ, ಎರಡು ಕೈನಲ್ಲೂ ಇಡಬೇಕು. ಇದನ್ನ ಅಪಾನವಾಯು ಮುದ್ರಾ ಅಂತ ಕರಿತೀವಿ. ಓಕೆ, ಅಥವಾ ಮತ್ತೊಂದು ಹೆಸರು ಮಹಾಮೃತ್ಯುಂಜಯ ಮುದ್ರ, ಮುದ್ರಾ ಥೆರಪಿನಲ್ಲಿ ಬರ್ತಕ್ಕಂಥದ್ದು. ಇದನ್ನು ಬೆಳಿಗ್ಗೆ ಮುಕ್ಕಾಲು ಗಂಟೆ, ಸಾಯಂಕಾಲ ಮುಕ್ಕಾಲು ಗಂಟೆ, ಸ್ವಲ್ಪ ಬ್ಲಾಕೇಜ್ ಜಾಸ್ತಿ ಇದ್ದರೆ ತ್ರೀ ಟೈಮ್ಸ್ ಮಾಡ್ರಿ, ಒನ್ ಅನ್ ಅವರ್ ತಲೆ ಕೆಡಿಸ್ಕೊಂಡು ಖಾಲಿ ಹೊಟ್ಟೆನಲ್ಲಿ ಮಾಡ್ರಿ. ಆದಷ್ಟು ಓಡಾಡ್ತಾ ಮುದ್ರ ಹಾಕಿಬಿಟ್ರೆ ನಿಮಗೆ ಸೊಲ್ಯೂಷನ್ ಸಿಗಲ್ಲ. ಅದಲ್ಲದೆ ನಾವು ಮಾತಾಡ್ತಾ ಟಿ ವಿ ನೋಡಿ ಯಾವಾಗಲೂ ಮಾಡ್ಕೊಳ್ಳಿ, ಬಟ್ ಸ್ಪೈಸ್ ಟೈಟಾಗಿ ಇಟ್ಕೊಂಡು ಆರಾಮಾಗಿ ನಾರ್ಮಲಾಗಿ ಇರುವಾಗ ಮಾಡೋದು ಉತ್ತಮ. ಇದ್ರ ಜೊತೆ ಕಪಾಲಭಾತಿ ಹೇಳಿದೆ, ಒಂದು ಸೆಕೆಂಡ್ಗೆ ಒಮ್ಮೆ ಉಸಿರನ್ನ ಬಿಡಬೇಕು ಅಂತ. ಕಪಾಲಭಾತಿಯನ್ನು ಮಾಡಿಕೊಂಡು ಹೇಗೆ ಬಾಡಿ ಮೆಟಬಾಲ್ ಸ್ಟಮಕ್ ಮೆಟಬಾಲಿಸಮ್ ಪೂರ್ತಿ ಚೈನ್ ಮೇಂಟೈನ್ ಮಾಡುತ್ತೆ. ಲಿವರ್, ಕಾರ್ಡಿಯಕ್ ಕಾರ್ಡಿಯಕ್ ಇಶ್ಯೂಸ್ಗೂ ಕೂಡ ತುಂಬ ಒಳ್ಳೆಯದು. ಲಿವರ್, ಪ್ಯಾಂಕ್ರಿಯಾಸ್, ಸ್ಟಮಕ್ ಇವೆಲ್ಲವಕ್ಕೂ ಹೆಲ್ಪ್ ಆಗುತ್ತೆ. ಇವಾಗ ನಾವು ಕಪಾಲಭಾತಿಯನ್ನು ಮಾಡೋ ಜೊತೆಗೆ ಈ ಅಪಾನ ವಾಯು ಮುದ್ರವನ್ನು ಕಂಪಲ್ಸರಿ ಫಾಲೋ ಮಾಡಬೇಕು. ಅಪಾನವಾಯು ಮುದ್ರ ಮಾತ್ರ ಕಂಪಲ್ಸರಿ ಫಾಲೋ ಮಾಡಿ. ಇದನ್ನು ಮಾಡೋದ್ರ ಜೊತೆಗೆ ಇದನ್ನು ಮಾಡಿದ್ರೆ ನಿಮಗೆ ಹಾರ್ಟ್ ಬ್ಲಾಕೇಜ್ ಆಲ್ಮೋಸ್ಟ್ ಮೇಜರ್ಲಿ ಎಲ್ಲ ರೆಡ್ಯೂಸ್ ಆಗುತ್ತೆ. ಏನು ಗಾರ್ಲಿಕ್ ಎಲ್ಲ ಹೇಳಿದೆ, ಅದನ್ನೆಲ್ಲ ಫಾಲೋ ಮಾಡೋದ್ರ ಜೊತೆಗೆ ಇನ್ನೊಂದು ಏನು ಮಾಡ್ಬೋದು ಸರ್, ಆಗ್ತಾ ಇಲ್ಲ, ಇನ್ನೂ ತುಂಬ ನಮಗೆ ಟೂ ಹಂಡ್ರೆಡ್ ಸಮಥಿಂಗ್ ಇದೆ, two hundred by eighty, two hundred by ninety, two hundred by hundred, ಇಲ್ಲ two twenty by one twenty ಈ ಥರ ಇದೆ, ನನಗೆ ಏನು ಮಾಡಲಿ, ನನಗೆ ಆಗ್ತಾಯಿಲ್ಲ ಅಂದರೆ ಇದಕ್ಕೆ ಇನ್ನೂ ಏನಾದರೂ ಮಾಡ್ಬೋದು ಅಂದರೆ ಅರ್ಜುನ ಮರ, ಅರ್ಜುನ ಮರ ಸರೌಂಡಿಂಗಲ್ಲಿ ಸಿಗುತ್ತೆ. ಅರ್ಜುನ ಮರದ ತೊಗಟೆಯನ್ನು ಜಜ್ಕೊಂಡು ಪೌಡ್ರ್ ಮಾಡ್ಕೊಂಡು ಬರ್ಬೋದು. ನಿಮ್ಗೆ ಅದೇನು ಮಾಡ್ಕೊಳಕ್ಕಾಗ್ತಾಯಿಲ್ಲ ಅಂದರೆ ನಿಮಗೆ ಗ್ರಂಥಿಕೆ ಅಂಗಡಿಗಳಲ್ಲಿ, ಪನ್ಸಾರಿ ಅಂಗಡಿಗಳಲ್ಲಿ, ಇಲ್ಲ ಆಯುರ್ವೇದಿಕ್ ಮೆಡಿಕಲ್ಸಲ್ಲೂ ಸಮೇತ ಆ ಅರ್ಜುನ ಚೂರ್ಣ ಅಂತ ಸಿಗುತ್ತೆ. ಅರ್ಜುನ ಚೂರ್ಣವನ್ನು ಏನು ಮಾಡಬೇಕು, ಮುಕ್ಕಾಲು ಚಮಚ ಅಥವಾ ಒಂದು ಚಮಚ ಅರ್ಜುನ ಚೂರ್ಣ ಪುಡಿಯನ್ನು ಹಾಕಿ, ಎಷ್ಟು ಒಂದು ಗ್ಲಾಸ್ ನೀರು ಅಥವಾ ಒಂದೂವರೆ ಗ್ಲಾಸ್ ನೀರಿಗೆ ಹಾಕಿ, ಅಂದರೆ ಸುಮಾರು ಒಂದು ನಾ ಮುನ್ನೂರು ಎಮ್ ಎಲ್ ಅಷ್ಟು ನೀರಿಗೆ ಹಾಕಿ ಅದು ಬಾಯ್ಲ್ ಆಗಿ ಬಾಯ್ಲ್ ಆಗಿ ಹಂಡ್ರೆಡ್ ಎಮ್ ಎಲ್ ಆಗಲಿ. ಹಂಡ್ರೆಡ್ ಎಮ್ ಎಲ್ ಆದಮೇಲೆ ಅದನ್ನ ಬೆಳಿಗ್ಗೆ ಸಾಯಂಕಾಲ ಎರಡೊತ್ತು ಕೂಡ ಆ ರೀತಿನೆಲ್ಲ ಮಾಡ್ಕೊಂಡು ಕುಡಿಯೋದ್ರಿಂದ ಕೂಡ ಅರ್ಜುನ ಮರ ಚಕ್ಕೆ ಪುಡಿಯನ್ನು ಕುಡಿಯೋದ್ರ ಮೂಲಕ ಅದರಿಂದ ಕೂಡ ಬಿ ಪಿ ರೆಡ್ಯೂಸ್ ಆಗುತ್ತೆ. ಇದು ಆಗ್ತಿರೋ ತುಂಬ ಎಕ್ಸ್ಟ್ರೀಮ್ ಇದೆ, ಏನು ಮಾಡೋದು, ಇದು ಮಾಡಿದ್ರೂ ಆಗ್ತಾಯಿಲ್ಲ, ಎಕ್ಸ್ಟ್ರೀಮ್ ಕಂಡೀಷನ್ ಅಂತ ಹೇಳಿದಾಗ ಲೋಕಲಲ್ಲಿ ನಿಮ್ಮ ಬೇಲಿ ಸಂಧಿಗಳಲ್ಲೆಲ್ಲ ಈ ಮುಂಗೂಸಿಗಳು ಹಾವನ್ನೆಲ್ಲ ಕಚ್ಚಿದ ಮೇಲೆ ಕೆ- ಒಂದು ಹೋಗಿ ಬೇರನ್ನು ಕಡಿತವೆ. ಎರಡು ಜಾತಿಯ ಬೇರನ್ನು ಕಡಿಯುತ್ತೆ. ಅದು ಮುಂಗೂಸಿ ಗಿಡ ಅಂತ ಒಂದು ಕರಿತೀವಿ, ಇನ್ನೊಂದು ಸರ್ಪಗಂಧ ಗಿಡ ಅಂತ ಕರಿತೀವಿ. ನಿಮ್ಮ ಬೇಲಿ ಸೈಡಲ್ಲೆಲ್ಲ ಇರುತ್ತೆ, ಆಯ್ತಾ? ಸರ್ಪಗಂಧದ ಬೇರನ್ನ ಅದನ್ನು ಪ್ರ- ಒಂದು ಕ ಚೂರ್ಣವನ್ನು ಮಾಡ್ಕೊಂಡ್ರೆ ಪೌಡರನ್ನು ಶುದ್ಧಿ ಮಾಡಿ ಒಣಗಿಸ್ಕೊಂಡು, ಒಮ್ಮೆ ಹಾಲಲ್ಲಿ ಕುದಿಸ್ಕೊಂಡು, ಮತ್ತು ಅದನ್ನು ಡ್ರೈ ಮಾಡಿಕೊಂಡು ಒಣಗಿಸ್ಕೊಂಡು ಪೌಡರ್ ಮಾಡಿಕೊಂಡು ಬಳಸ್ಕೊಬೋದು. ಸರ್ಪಗಂಧದ ಪುಡಿ ನಿಮಗೆ ಅದನ್ನು ಬೆಳಿಗ್ಗೆ ಅರ್ಧ ಚಮಚ, ಸಾಯಂಕಾಲ ಅರ್ಧ ಚಮಚ ಊಟ ತಿಂಡಿ ಆದ ನಂತರ ಹಾಕೊಂಡು ಕುಡಿದ್ರೆ ಬಿ ಪಿ ಫ್ಲಕ್ಚುಯೇಷನ್ ಏನು ಹೈ ಬಿ ಪಿ ಇರೋದು ರೆಡ್ಯೂಸ್ ಆಗುತ್ತೆ. ಅಕಸ್ಮಾತ್ ನಮಗೆ ಅಷ್ಟು ಮಾಡ್ಕೊಳಕ್ಕಿಲ್ಲ ಅಂದರೆ ಶುದ್ಧವಾಗಿರ್ತಕ್ಕಂತಹ ಸರ್ಪಗಂಧದ ಪುಡಿಯಿಂದನೇ ಪೂರ್ತಿ ಡ್ರೈ ಮಾಡಿ ಅದನ್ನು ಟ್ಯಾಬ್ಲೆಟ್ ಮಾಡಿರ್ತಾರೆ. ಆ, ಬೈದ್ಯನಾಥ್ ಇರ್ಬೋದು, ನಾನಾ ಸಪ್ಲಿಮೆಂಟ್ಸ್ಗಳು ಸಿಗುತ್ತೆ. ಸರ್ಪಗಂಧ ನ್ಯಾಚುರಲ್ ಸಪ್ಲಿಮೆಂಟ್ಸ್ಗಳು ಸಪ್ ನಿಮಗೆ ಅವೈಲಬಲ್ ಇದೆ. ಎಷ್ಟೋ ಪನ್ಸಾರಿ ಗ್ರಂಥಿಗೆ ಅಂಗಡಿಗಳಿಂದ ಹಿಡಿದು ಆಯುರ್ವೇದಿಕ್ ಮೆಡಿಕಲ್ಸ್ಗಳಲ್ಲೂ ಸಿಗುತ್ತೆ ನಿಮಗೆ. ಆ ಬರೀ ಬೇರೆ ಏನೋ ಆಡೋಣ ಆಗಿರಬಾರ್ದು, ಬರೀ ಸರ್ಪಗಂಧದ ಪೌಡ್ರಿಂದ ಟ್ಯಾಬ್ಲೆಟ್ ಮಾಡಿರ್ತಕ್ಕಂಥ, ಬರೀ ಅದು ಒಣಗಿಸಿ ಟ್ಯಾಬ್ಲೆಟ್ ಮಾಡಿದ್ದಾರೆ ಅಷ್ಟೇ, ಬೇರೆ ಏನೂ ಕಂಟೆಂಟ್ ಇರಲ್ಲ. ಆ ಸರ್ಪಗಂಧದ ಸಪ್ಲಿಮೆಂಟ್ ಟ್ಯಾಬ್ಲೆಟ್ ಏನಿದೆ ಅದನ್ನು ಬೆಳಿಗ್ಗೆ ಒಂದು ಸಾಯಂಕಾಲ ಒಂದು ಬಳಸಿದ್ರು ಕೂಡ ಪೂರ್ತಿ ರೆಡ್ಯೂಸ್ ಆಗುತ್ತೆ. ಅಕಸ್ಮಾತ್ ತುಂಬ ಎಕ್ಸ್ಟ್ರೀಮ್, ಎಷ್ಟು two fifty by one twenty one thirty ಈ ಥರ ಎಕ್ಸ್ಟ್ರೀಮ್ ಇದೆ, ಒಂದೊಂದ್ರೆ ಎರಡೆರಡು ಬಳಸ್ಕೊಳ್ರಿ, ಡೆಫಿನೆಟ್ಲಿ ರೆಡ್ಯೂಸ್ ಆಗುತ್ತೆ. ಅಕಸ್ಮಾತ್ ರೆಡ್ಯೂಸ್ ಆಗದೇ ಇದ್ದ ಪಕ್ಷದಲ್ಲಿ ಅದು ಬೇರೆ ಏನಕ್ಕಾಗಿದೆ ಅಂತ ನೀವು ಹತ್ತಿರದ ವೈದ್ಯರನ್ನು ಡೆಫಿನೆಟ್ಲಿ ಸಂಪರ್ಕಿಸಿ. ಇಷ್ಟಕ್ಕೆ ninety nine point nine nine percent ನಾನು ಏನು ಡಯಟ್ ಹೇಳಿದ್ದೀನಿ ಇಷ್ಟರಲ್ಲೇ ಆಗುತ್ತೆ. ಬೂದ್ಗುಂಬಳದ ರಸ ನೋಡಿ ಆಗಲಿಲ್ಲ, ಅರ್ಜುನ್ ಚಕ್ಕೆ ಅರ್ಜುನ್ ಚೂರ್ಣ ಬಳಸಿ. ಮತ್ತು ಹಾರ್ಟ್ ಬ್ಲಾಕೇಜಸ್ ಏನಿದ್ರೆ ಮಹಾಮೃತ್ಯುಂಜಯ ಮುದ್ರಾ ಅಥವಾ ಅಪಾನವಾಯು ಮುದ್ರವನ್ನು ಬಳಸ್ಕೊಳ್ರಿ. ಇದು ಹಾರ್ಟ್ ಬ್ಲಾಕೇಜ್ ಏನಿಲ್ಲ ಅಂದರೆ ಅವಶ್ಯಕತೆ ಇಲ್ಲ, ಬೇಕಾದರೆ ಮಾಡ್ಬೋದು, ಇಲ್ಲ not necessary. ಇಲ್ಲ ಅರ್ಜುನ್ ಚೂರ್ಣಕ್ಕೂ ಕಮ್ಮಿ ಆಗ್ತಿಲ್ಲ ಅಂದರೆ ಸರ್ಪಗಂಧ ಬಳಸಿ, there is no doubt at all, hundred percent ನಿಮಗೆ ರೆಡ್ಯೂಸ್ ಆಗುತ್ತೆ, ಡೌಟೇ ಪಡಬೇಡಿ. ಅದ್ರ ಜೊತೆ ಅದ್ರ ಜೊತೆಗೆ ನಿಮ್ಗೆ ಇನ್ನೂ ಏನಾದರೂ ಇನ್ನೂ ಸಪೋರ್ಟಿವ್ ಆಗಿ ನಮಗೆ ಡಿಟಾಕ್ಸ್ ಆಗೋ ರೀತಿಯಲ್ಲಿ ಏನೋ ಮಾಡ್ಕೋಬೇಕಂತ ಅಂದರೆ ಶುದ್ಧ ದೇಸಿ ಅಕ್ಕಳು ಆ ಹಸುವಿನಿಂದ ಮಾಡಿರ್ತಕ್ಕಂತಹ ಆರ್ಕ ಸಿಗುತ್ತೆ. ಅದನ್ನು ಬಾಷ್ಪೀಕರಿಸಿದ ವಿಧಾನ ಪಂಚಗವ್ಯ ಸ್ಟೋರ್ಸ್ಗಳಲ್ಲಿ ಸಿಗುತ್ತೆ. ಇಲ್ಲ ಆಲ್ಮೋಸ್ಟ್ ಈಗೇನು ಎಲ್ಲ ಆಯುರ್ವೇದಿಕ್ ಮೆಡಿಕಲ್ಸ್ಗಳಲ್ಲೂ, ಪತಂಜಲಿ ಮೆಡಿಕಲ್ಸ್, ತುಂಬ ಮೆಡಿಕಲ್ಸು ಇಲ್ಲ ಪಂಚಾರಿ ಅಂಗಡಿಗಳಲ್ಲೂ ಇಡ್ತಾ ಇದ್ದಾರೆ ಗೋ ಆರ್ಕ ಅಂತ. ಏನು ಮಾಡಲ್ಲ, ಅದರಲ್ಲಿ ಗೋಮೂತ್ರ ತಗೊಳ್ತಾರೆ, ಒಂದು ಕಂಟೈನರ್ಗೆ ಹಾಕ್ತಾರೆ, ಅದಕ್ಕೆ ಕೆಲವೊಮ್ಮೆ ತುಳಸಿ ಅದು ಹರ್ಬ್ಸ್ ಹಾಕಿದ್ರೆ, ಕೆಲವೊಬ್ರು ಏನು ಹಾಕಲ್ಲ. ಅದನ್ನು ಬಾಯ್ಲ್ ಮಾಡಿ ಒಂದು ಪೈಪ್ ಕನೆಕ್ಟ್ ಮಾಡಿ ಅದನ್ನು ಹೊಗೆ ಏನು ಬರುತ್ತೆ ಬಾಷ್ಪೀಕರಿಸಿ ಅದನ್ನು ತಯಾರಾಗಿರ್ತಕ್ಕಂಥದ್ದು ಫುಲ್ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ನ್ಯಾಚುರಲ್ ಸಪ್ಲಿಮೆಂಟ್ ಆಗಿ ಬಳಸ್ಬೋದು. ಗೋ ಆರ್ಕವನ್ನು ಬಳಸಿದ್ರು ಕೂಡ ಸ್ಲೈಟ್ಲಿ ವೇರಿಯೇಷನ್ ಇದ್ದರೆ, ಹೈ ವೇರಿಯೇಷನ್ ಸ್ಲೈಟ್ಲಿ ವೇರಿಯೇಷನ್ ಇದ್ದರೆ ಗೋ ಆರ್ಕ ಬಳಸೋದಿದ್ರು ಕೂಡ ನಿಮಗೆ ನಾರ್ಮಲ್ ಆಗಿ ಎಷ್ಟು ಒಂದು ಎರಡು ಮುಚ್ಚಳದಷ್ಟು ಅದರಲ್ಲಿ ಕ್ಯಾಪ್ ಏನಿರುತ್ತೆ, ಎರಡು ಮುಚ್ಚಳ ಅಂದರೆ ಎಷ್ಟು ತಗೋತೀರಿ?
ಒಂದು ಇಪ್ಪತ್ತು ಎಮ್ ಎಲ್, ಒಂದು ಇಪ್ಪತ್ತರಿಂದ ಮೂವತ್ತು ಎಮ್ ಎಲ್, ಒಂದು ಮೂವತ್ತು ಎಮ್ ಎಲ್ ಅಷ್ಟು ಬಳಸ್ಬೋದು. ಒಂದು ಮೂವತ್ತು ಎಮ್ ಎಲ್ ಅಷ್ಟು ಗೋಮೂತ್ರ, ಸಾರಿ ಗೋ ಆರ್ಕ, ಗೋಮೂತ್ರ ಗೋ ಆರ್ಕವನ್ನು ಬೆಳಿಗ್ಗೆ ಸಾಯಂಕಾಲ ಬಳಸ್ಕೊಂಡ್ರೆ ಇಪ್ಪತ್ತು ಇಪ್ಪತ್ತು ಎಮ್ ಎಲ್ ಎರಡು ಟೈಮ್ ಆದರೆ ಇಪ್ಪತ್ತು ಇಪ್ಪತ್ತು ಎಮ್ ಎಲ್ ಒನ್ ಟೈಮ್ ಆದರೆ ಮೂವತ್ತು ಎಮ್ ಎಲ್ ಕಂಪಲ್ಸರಿ ಬಳಸಬೇಕು.
ಊಟಕ್ಕಿಂತ ಮುಂಚೆ.
ಖಾಲಿ ಹೊಟ್ಟೆಗೆ ಬಳಸಬೇಕು. ಖಾಲಿ ಹೊಟ್ಟೆಗೆ ಬಳಸೋದಾದರೆ ನಿಮಗೆ ಇದು B P fluctuation starting fluctuation ಇದ್ದರೆ ವಾಸಿ ಆಗುತ್ತೆ. ತುಂಬ ಹೈ ಫ್ಲಕ್ಚುಯೇಷನ್ ಅಂದರೆ ಈ ಸರ್ಪಗಂಧ ಹೇಳಿದ್ನಲ್ಲ, ಈ ಚೂರ್ಣದಿಂದ ಮಾಡಿರ್ತಕ್ಕಂಥದ್ದು ಟ್ಯಾಬ್ಲೆಟ್ ಇಲ್ಲ ನೀವು ಮಾಡಲು ಮಾಡ್ಕೋಬೋದು, ಇಲ್ಲ ರೆಡಿ ಕೂಡ ಅವೈಲಬಲ್ ಇದೆ, ಬಳಸ್ರಿ, ಡೆಫಿನೆಟ್ಲಿ ರೆಡ್ಯೂಸ್ ಆಗುತ್ತೆ. ಅಕಸ್ಮಾತ್ ರೆಡ್ಯೂಸ್ ಅನ್ನೋ ಹತ್ತಿರದ ವೈದ್ಯರನ್ನು ಸಂಪರ್ಕಿಸಿ ನಿಮ್ಗೆ ಯಾವ ಸೂಕ್ತವಾದ ಮೆಡಿಸಿನ್ ಏನು ಬೇಕು ಕೊಡ್ತಾರೆ. ಇದ್ರಲ್ಲಿ ಆಲ್ಮೋಸ್ಟ್ ನಿಮಗೆ definite almost nine nine point nine nine percent ಇದಂತ ಖಂಡಿತವಾಗಿ ರಿಕವರ್ ಆಗುತ್ತೆ.
ಹ್ಮ್.